ಇದು 3 ಇಂಚ್ ಡೆಲಿವರಿ ಇರೋ ಪೈಪು,
ಅದು ಬಿಸಿಲು ಕಡಿಮೆ ಇವತ್ತು.
3 inch delivery.
Sir ನೋಡಿ ಸರ್, ಇದು ಮೈಸೂರು ಡಿಸ್ಟಿಕ್ಕು HD Kote taluk town ಹತ್ರ ಪೆರಿಸಾಮಿ ಅಂದ್ಬಿಟ್ಟು ಅವ್ರಿಗೆ ಹಾಕಿರೋ ಸೋಲಾರ್ ಸಿಸ್ಟಮ್ ಇದು. ಇದು ಆಲ್ಮೋಸ್ಟ್ 7 HPಗೆ 2 ಸಿಸ್ಟಮ್ ಕೊಟ್ಟಿದ್ದೀನಿ.
ಹೊಸತೋರಳ್ಳಿ.
7 HPಗೆ 2 ಸಿಸ್ಟಮ್ ಕೊಟ್ಟಿದ್ದೀನಿ. ಒಂದು ಸಿಸ್ಟಮ್ ರನ್ನಿಂಗಲ್ಲಿ ಇದೆ.
ಹೊಸತೋರಳ್ಳಿ.
Hosathorahalli town nearest town to 1.5 kilometre. ಬನ್ನಿ, ಹಂಗೆ ಬನ್ನಿ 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 ಬನ್ನಿ. ಅದೇ ಪೆರಿಸಾಮಿ ಅಣ್ಣವರು ಇವರೇನೆ. ಅಣ್ಣವರು ನಮಸ್ಕಾರ. ಈಗ ನಾವು ಸೋಲಾರ್ ಹಾಕಿ ಒಂದು ವಾರ ಆಗಿದೆ.
ನಮಸ್ತೆ.
ನಿಮ್ಮದು ಹೇಗಿದೆ ಪರ್ಫಾರ್ಮೆನ್ಸ್ ಆಗಿದೆ ಹೇಳ್ಬಿಡಿ.
ಹೌದು, ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಸ್ವಲ್ಪ ಹತ್ರಕ್ಕೆ ಬನ್ನಿ.
ಫಸ್ಟ್ ಕ್ಲಾಸಾಗಿ ವರ್ಕ್ ಮಾಡ್ತಾಯಿದೆ.
ಫಸ್ಟ್ ಕ್ಲಾಸಾಗಿ ವರ್ಕ್ ಆಗ್ತಾ ಇದೆ. ಯಾವ್ದು ಕೊಡ್ತೀರಿ? ಡ್ರಿಪ್ ಗ್ಯಾಸ್ ಸ್ಪ್ರಿಂಕ್ಲರ್ಗ?
ಸ್ಪ್ರಿಂಕ್ಲರ್ ಕೊಡ್ತಾಯಿದ್ವಿ, ಚೆನ್ನಾಗಿ ಹೊಡಿತಾ ಇದೆ.
7 HP 2 system.
ಎರಡು ಸಿಸ್ಟಮ್ 7.5 HPದು ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ.
ಹಾಂ, ಥರ ಮಾಡೋಕ್ಕಾಗುತ್ತೆ. ಇಲ್ಲಿಂದ ಒಂದು 3/4 ಕಿಲೋಮೀಟ್ರ್ ಹೋಗುತ್ತೆ ನೀರು ಆಚೆ.
3/4 ಕಿಲೋಮೀಟ್ರ್ ಮುಂದಕ್ಕೆ
3/4 ಕಿಲೋಮೀಟ್ರ್ ಸ್ಪ್ರಿಂಕ್ಲರ್ಗೆ ವರ್ಕ್ ಆಗುತ್ತೆ. EBಯಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಸೇಮ್ ವರ್ಕ್ ಅಲ್ವಣ?
ಸೇಮ್ ವರ್ಕ್ ಆಗುತ್ತೆ, ಏನು ತೊಂದರೆ
ಏನು ತೊಂದರೆ ಏನಿಲ್ಲ, ಏನು ತೊಂದರೆ ಇಲ್ಲ. ಬನ್ನಿ ನೀವು ಇಲ್ಲಿ. ನಮ್ಮ ಅಣ್ಣವರೇ ನಮ್ಮ ಸೀನಿಯರು. ಅಣ್ಣವ್ರಿಗಾಗಿ 11 ವರ್ಷ ಮುಗಿದು ಈ 12ನೇ ವರ್ಷ. ಎಲೆಯುಂಡಿಲ್ಲ ಅಣ್ಣ ಅಂತ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಇದೆ,
ಎಲೆವುಂಡಿ ಇಲ್ಲ ಒಂದು 15 ಕಿಲೋಮೀಟ್ರು.
15 ಕಿಲೋಮೀಟ್ರು. 11 ವರ್ಷ ಆಗಿದೆ. ಅದನ್ನ ವೀಡಿಯೋ ನಿಮ್ಗೆ ಹಾಕ್ತೀನಿ ನೆಕ್ಸ್ಟು. ಹೇಗಿದೆ ಪರ್ಫಾರ್ಮೆನ್ಸ್ ನಮ್ಮ ಹಾಕಿ ಅಲ್ಲಿ ಹೇಳಿ.
12 ವರ್ಷ ಯಾವ ತೊಂದರೆನೂ ಇಲ್ಲ, ಚೆನ್ನಾಗಿ ಓಡ್ತಾ ಇದೆ.
ಹಾಂ ಹಾಂ ಹಾಂ
5 HPದು 12ರಲ್ಲಿ ಹಾಕಿದ್ದು, 2012ರಲ್ಲಿ ಹಾಕಿದ್ದು.
2012ರಲ್ಲಿ ಹಾಕಿರೋದು. ಈಗ 12 ವರ್ಷ ಆಯಿತು.
ಈಗ 12 ವರ್ಷ ಆಯಿತು, ಯಾವ ಫಾಲ್ಟು ಇಲ್ಲ, ಕ್ಲೀನಾಗಿ ಹೋಗ್ತಾ ಇದೆ.
ಹಾಂ, ಯಾರು ಹಾಕಿರೋದು?
ಅರುಣು ನೀವೇ ಹಾಕಿದ್ರು.
ನಾನು ಹಾಕಿದ. ಬನ್ನಿ, ವಾಟರ್ ಸ್ಪೀಡ್ ನೋಡೋಣ ಹೆಂಗಿದೆ ಅಂತ. ಹಂಗೆ ಬನ್ನಿ,
அப்படி ரயிலில் போகணும்.
ಅಲ್ಲಿ ಹಂಗೆ ಬನ್ನಿ. ಈ ಪೋಸ್ಟ್ ಕೊಟ್ಟಿರೋದು ಏನಕ್ಕಂದ್ರೆ, ಏನಕ್ಕೆ ಅಂದ್ರೆ ಕಲ್ಕಾಲ ಅಂತ ತಿಳ್ಕೊಬೇಡ, ಇದು ದನಕರ ಹೊರಗಡೆ ಬರದೆ ಒಳಗಡೆ ಬರದೆ ಅನ್ನೋದಕ್ಕೆ ಈ ತಂದಿ ಹಾಕೋಕ್ಕೋಸ್ಕರ ಪೋಸ್ಟ್ ಕೊಟ್ಟಿದ್ದೀನಿ.
ಓಕೆ,
ಬನ್ನಿ, ಅದು ಎಲೆಕ್ಟ್ರಿಕ್ ಮಾಡ್ಕೊಡ್ತಾರೆ ಬನ್ನಿ.
ஏன்னா வேறு நடந்து போகிறது.
so you are moving to the site. ನೀರು ಎಲ್ಲಿ ಬರುತ್ತೋ ಅಲ್ಲಿ ಹೋಗ್ತಾ ಇದೀವಿ ಇವಾಗ ಸೋಲಾರ್ ಮೋಟ್ರಿಂದ. ನೋಡಿ, ಓಪನ್ಲೇ ಎಷ್ಟು ನೀರು ಬೀಳ್ತಾ ಇದೆ. ಇದು 3 ಇಂಚ್ ಡೆಲಿವರಿ.
ಇಲ್ಲಿ ಬನ್ನಿ. ಇದು 3 ಇಂಚ್ ಪೈಪ್ ಬರ್ತಾ
ಇದು 3 ಇಂಚ್ ಡೆಲಿವರಿ ಇರೋ ಪೈಪು.
ಅದು ಬಿಸಿಲು ಕಡಿಮೆ ಇವತ್ತು 3 ಗಂಟೆ ಆಗಿದ್ರಿಂದ
ಇವತ್ತು 2-3 ದಿವಸದಿಂದ ಸ್ವಲ್ಪ ಇಲ್ಲಿ ಕ್ಲೌಡಿ ಆಗಿದೆ, ಹಾಗಾಗಿ ಪವರ್ ಕಡಿಮೆ ಇದೆ.
ಮುಂದುಗಡೆ ಅದು
ಬಟ್ ಆದರೆ ನೀವು ಚೆನ್ನಾಗಿ ನೀರು ಬರುತ್ತೆ ನೋಡಿ.
ಇನ್ನೂ.
ಕಾಲು 3 3 ಕಾಲಿಂದ
ಅದಕ್ಕೆ
ನೀರು ನೋಡಿ ಇಲ್ಲಿಂದ ಬಿದ್ದು ಮತ್ತೆ ಪೈಪ್ ಒಳಗಡೆ ಹೋಗಿ, ಈ ಪೈಪು ಇಲ್ಲಿ ಕಾಣಿಸ್ತಲ್ವ, ಇಲ್ಲಿ ನೀರು ಹೋಗಿ ಆಮೇಲೆ ಔಟ್ಲೆಟ್ ಹೋಗುತ್ತೆ ಆ ಕಡೆ. ನೋಡಿ, ಅಲ್ಲಿಂದ ನೀರು ಬಿತ್ತಲ್ವ, ಅಲ್ಲಿ ಬಿಲ ನೀರು ಹಾಗೇ ಬಂದು ಇಲ್ಲಿ ಬರುತ್ತೆ ಔಟ್ಲೆಟ್.
ಇದೇ ಆ ಕಡೆ ಇಲ್ಲಿಂದ ಆ ಕಡೆ ಪೈಪ್ ಬಂದು.
ನೋಡಿ ಎಷ್ಟು ಹೋಗುತ್ತೆ ನೋಡಿ. ಇದು ನೀರು ಪಾಚಲ್ಲಿ ಬಂದು ಇಲ್ಲಿ ಬಂದು ಅಡಿಕೆ ಮರ, ತೇವಿನ ಮರ ಎಲ್ಲ ಇದೆ. ಒಂದು 15 ಎಕರೆಗೆ ಬಂದು ಇಲ್ಲಿಂದ ಮಾಡ್ತಾಯಿದ್ದಾರೆ. ಫುಲ್ಲು ಅಡಿಕೆ, ಆಮೇಲೆ ಇದು.